ಮಾರಿಗೋಲ್ಡ್ ಚಿತ್ರದ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂತ ಒಂದು ಕೇಳೋಣ. ಅಣ್ಣ ನಮಸ್ತೆ.
ನಮಸ್ಕಾರ.
ಅಣ್ಣ ಹೇಗಿದ್ದೀರಾ?
ಆರಾಮ್, ನೀವ್ ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಮೊದಲನೇದಾಗಿ ಚಿತ್ರದಲ್ಲಿ ಒಂದಿಷ್ಟು ಡೈಲಾಗ್ಗಳನ್ನು ಹೊಡೆದಿದ್ದೀರಾ.
ಹ್ಮ್
ಎಲ್ಲರೂ ನಿಮ್ಗೆ ಕೇಳ್ತಾ ಇದ್ರು ಟ್ರೈಲರ್ ಮುಗಿದ್ಮೇಲೆ, ಡೈಲಾಗ್ ಇನ್ನೊಂದ್ಸರಿ ಹೇಳಿ, ಇನ್ನೊಂದ್ಸರಿ ಹೇಳಿ ಅಂತ.
ಹ್ಮ್
ಹೆಂಗ ಅನಿಸ್ತು?
ಬಹುಶಃ cinema ರಿಲೀಸ್ ಆದ್ಮೇಲೆ ನನ್ನೊಬ್ಬನಿಗೆ ಅಲ್ಲ, ಅದು ನನ್ನ ಪಾತ್ರ ಸೇರಿದಂಗೆ, Diganth ಸರ್ ಪಾತ್ರ ಸೇರಿದಂಗೆ ಎಲ್ಲರ ಡೈಲಾಗನ್ನು ರಿಪೀಟ್ ಮಾಡ್ತಾರೆ ಆಡಿಯನ್ಸು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಆ ಸಂದರ್ಭ ನೋಡಿಕೊಂಡು ಆ ಡೈಲಾಗ್ನ ಬಳಸೋದಕ್ಕೆ ಶುರು ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟು ಅದ್ಭುತವಾಗಿ ರಘು ನಿಡುವಳ್ಳಿ ಅವರು ಡೈಲಾಗ್ಸನ್ನ ಬರೆದಿದ್ದಾರೆ.
ಹ್ಮ್
ಹ್ಮ್ ಹ್ಮ್
ಇವಾಗ ನಾವು ಕೆಜಿಎಫ್ ಮೂವಿನಲ್ಲಿ ಆ ಒಂದು ಪಂಜರದಿಂದ ಹೊರಗಡೆ ಹೋಗ್ಬೇಕನ್ನೋ ಒಂದು ಕ್ಯಾರೆಕ್ಟರ್ನ ನೋಡಿದೀವಿ.
ಹೌದು.
ಕೆರೆ ಬೇಟೆ ಅಂದ್ರಲ್ಲಿ ಒಬ್ಬನ್ನ ಹಿಡಿದು ಅದೇ ಪಂಜರದೊಳಗಡೆ ಹಾಕ್ಬೇಕು ಅನ್ನೋ ಕ್ಯಾರೆಕ್ಟರ್ನ ನೋಡಿದೀವಿ.
ಹ್ಮ್
ಇಲ್ಲಿ ಯಾವ ತರ ಕ್ಯಾರೆಕ್ಟರ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು?
ಇದನ್ನ ಒಂದು ಮಾತ್ರ ಹೇಳಬಲ್ಲೆ, ಯಾಕೆಂದ್ರೆ ತುಂಬಾ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ಇದು ಇಡೀ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ಅದು ನಿಮಗೊಂದು ರೀತಿ ಬೇರೆ ಬೇರೆ ಥರದ ಶೇಡ್ ಇದೆ ಈ ಪಾತ್ರಕ್ಕೆ.
ಹ್ಮ್
ಸೊ ಇನ್ನು ಹೆಚ್ಚು ಇದ್ರ ಬಗ್ಗೆ ಹೇಳೋಕ್ಕಾಗಲ್ಲ, ಯಾಕೆಂದ್ರೆ ಕಂಡೀಷನ್ ಹಾಕಿದ್ರೆ ಅದನ್ನ, ಯಾಕೆಂದ್ರೆ ತುಂಬಾ ಮುಖ್ಯವಾದ ಪಾತ್ರ ಆದ್ರಿಂದ ಹೆಚ್ಚು ಆ ಪಾತ್ರ ಯಾವ ಥರ ಟ್ರಾವೆಲ್ ಆಗುತ್ತೆ, ಹೆಂಗಾಗುತ್ತೆ ಅದನ್ನ ಹೇಳಕ್ಕಾಗಲ್ಲ ಇವಾಗ.
ಹ್ಮ್ ಓಕೆ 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 ಇವಾಗ ಚಿತ್ರಗಳು ಕೈಲಿ ಇಲ್ಲದೆ ಇರೋ ಟೈಮಲ್ಲಿ ಪಬ್ಲಿಕ್ ಟಾಯ್ಲೆಟ್ ಅನ್ನೋ ಒಂದು ಚಿತ್ರನ ಮಾಡ್ತೀರಾ, ಅದಕ್ಕೆ ಒಂದು ಪ್ರಶಸ್ತಿ ಕೂಡ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗೆ ಅದಾದ್ಮೇಲೆ ಚಿಕ್ಕ ಪುಟ್ಟ ಪಾತ್ರಗಳು, ಆ ಪಾತ್ರಗಳಿಗೆ ನ್ಯಾಯ ಒದಗಿಸ್ಕೊಂಡು ಬರ್ತೀರಾ.
ಹ್ಮ್
ಇತ್ತೀಚೆಗೆ ನೀವು ತೆರೆ ಮೇಲೆ ಕಾಣಿಸ್ಕೊಂತಾ ಇರೋದು ಹೆಚ್ಚಿಗೆ ಇದೆ, ಎಷ್ಟು ಖುಷಿ ಇದೆ ಅಂತ?
ಹ್ಮ್ ಅಂದ್ರೆ ನನ್ನ ಕಸಬು ಇದೇ ಆಗಿರೋದ್ರಿಂದ ಯಾವಾಗಲೂ ಬ್ಯುಸಿ ಆಗಿರ್ಲಿಕ್ಕೆ ಮತ್ತೆ ವರ್ಕ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಈಗ ನಾನು ಶಾರ್ಟ್ ಫಿಲ್ಮ್ ಯಾಕೆ ಮಾಡ್ತೀನಿ ಅಂದ್ರೆ, ಎಷ್ಟೋ ಸಂದರ್ಭದಲ್ಲಿ ಸಿನಿಮಾಗಳಲ್ಲಿ ಹೇಳಕ್ಕಾಗ್ದಿರೋದನ್ನ ಕಡಿಮೆ ಟೈಮಲ್ಲಿ ಶಾರ್ಟ್ ಫಿಲ್ಮ್ಗಳಲ್ಲಿ ಒಂದಷ್ಟು ವಿಷಯಗಳನ್ನ, ಯಾಕಂದ್ರೆ ಒಬ್ಬ ಕಲಾವಿದ ಆಗಿ ನಮಗೆ ಕೆಲವು ಜವಾಬ್ದಾರಿಗಳು ಇರಬೇಕಾಗುತ್ತೆ,
ಹ್ಮ್ ಹ್ಮ್
ಸೋಷಿಯಲ್ ಕನ್ಸರ್ನ್ ಅಂತ. ಸೊ ಆ ಥರದ ಸಬ್ಜೆಕ್ಟ್ಗಳನ್ನ ಇಟ್ಟುಕೊಂಡು ಬಂದಾಗ ನಾನು ಅಪರೂಪಕ್ಕೆ ಒಂದೊಂದ್ಸತಿ ಶಾರ್ಟ್ ಫಿಲ್ಮ್ ಮಾಡ್ತೀನಿ. ಯಾವಾಗಲೂ ಮಾಡೋಕ್ಕಾಗಲ್ಲ ಅದನ್ನ, ನನ್ನ ಬಿಡುವಿನ ಸಮಯದಲ್ಲಿ ಮಾಡೋಕ್ಕಾದ್ರೆ ಆ ಥರದ್ದು.
ಹ್ಮ್
ಈಗ ನೀವೇನು ಈಗ ಪಬ್ಲಿಕ್ ಟಾಯ್ಲೆಟ್ ಹೇಳಿದ್ರಿ, ಮತ್ತು ಇತ್ತೀಚೆಗೆ ಒಂದು ಸತ್ಯ ಹರಿಶ್ಚಂದ್ರ ಅಂತ ಒಂದು ಶಾರ್ಟ್ ಫಿಲ್ಮ್, ಈ ಬ್ಯಾಂಕ್ನವರು ಸಾಲ ಕೊಡೋದ್ರ ಬಗ್ಗೆ ಒಂದು ಶಾರ್ಟ್ ಫಿಲ್ಮ್ ಇದೆ.
ಹ್ಮ್ ಹ್ಮ್
ಸೊ ಅವಾಗವಾಗ ಆ ಥರದ್ದು ಮಾಡ್ತೀನಿ. ಏನಕ್ಕೆ ಅಂತಂದ್ರೆ ಅವನ್ನ ಸಿನಿಮಾದಲ್ಲಿ ಹೇಳೋಕ್ಕಾಗಲ್ಲ. ಇದ್ರ ಈಗಂದ್ರೆ ಶಾರ್ಟ್ ಫಿಲ್ಮ್ ಸಬ್ಜೆಕ್ಟ್ನ ವ್ಯಾಪ್ತಿನೇ ಬೇರೆ ಇರುತ್ತೆ, ಅದ್ರ ಚೌಕಟ್ಟೆ ಬೇರೆ ಇರುತ್ತೆ. ಹಾಗಾಗಿ ಇದು ಮಾಡ್ತಾ ಇರ್ತೀನಿ.
ಹ್ಮ್
ಅದ್ರ ಜೊತೆಗೆ ಸಿನಿಮಾಗಳಲ್ಲಿ ಸಣ್ಣ ಪುಟ್ಟ ಪಾತ್ರ ಅಲ್ಲ, ಯಾಕಂದ್ರೆ ನನ್ನ ವೃತ್ತಿನೇ ಇದಾಗಿರೋದ್ರಿಂದ ದೊಡ್ಡ ಪಾತ್ರ ಸಣ್ಣ ಪಾತ್ರ ಅಂತಲ್ಲ.
ಹ್ಮ್
ಸೊ ನನಗೆ ಪರ್ಫಾರ್ಮೆನ್ಸ್ಗೆ ಸ್ಪೇಸ್ ಇರಬೇಕು. ಸೊ ಅಂಥ ಪಾತ್ರಗಳು ಯಾವ್ದಿದ್ರು ಮಾಡ್ಕೋತಾ ಹೋಗ್ತಿರ್ತೀನಿ ನಾನು.
ಇತ್ತೀಚಿನ ದಿನಗಳಲ್ಲಿ ಒಂದು ಯಾವ್ದಾದ್ರು ಒಂದು ಡೈಲಾಗ್ ಹೇಳಿದ್ರೆ ಅದೊಂದು ಸ್ವಲ್ಪ ಟ್ರೋಲ್ ಆಗೋದಿರ್ಲಿ, ಅದೊಂದು ಸ್ವಲ್ಪ ಪಬ್ಲಿಕ್ ಈಗ ರೀಚ್ ಆಗೋದಿರ್ಲಿ, ತುಂಬಾ ಫಾಸ್ಟ್ ಆಗಿ ಆಗುತ್ತೆ.
ಹ್ಮ್
ಯಾಕಂದ್ರೆ ಮೀಡಿಯಾ ಅಷ್ಟೊಂದು ಫಾಸ್ಟ್ ಆಗಿದೆ.
ಹ್ಮ್
ಇವಾಗ ನಿಮ್ಮ ಟ್ರೈಲರ್ ಅಲ್ಲಿ ಡೈಲಾಗ್ಗಳನ್ನು ನೋಡಿದ್ರೆ I think ನೀವು ಮುಂದಿನ ದಿನಗಳಲ್ಲಿ ಟ್ರೋಲ್ ಆಗ್ಬೋದು, ಅಥವಾ ನಿಮ್ಮ ಡೈಲಾಗ್ಗಳನ್ನ ಇಟ್ಕೊಂಡು ಬೇರೆಯವ್ರನ್ನ ಟ್ರೋಲ್ ಮಾಡ್ಬೋದು. ಏನ್ ಹೇಳ್ತೀರಾ ಡೈಲಾಗ್ಗಳ ಬಗ್ಗೆ?
ಮೇ ಬಿ ಅದು ಆಗುವ ಎಲ್ಲ ಸಾಧ್ಯತೆ ಇದೆ. ಯಾಕೆಂದ್ರೆ ಈಗಿನ ಕಾಲಘಟ್ಟವೇ ಹಾಗೆ. ಅದನ್ನ ಈಗ ನೀವು ಹೇಳ್ದಂಗೆನೆ ಸೋಷಿಯಲ್ ಮೀಡಿಯಾ ತುಂಬಾ ಫಾಸ್ಟ್ ಆಗಿರೋದ್ರಿಂದ, ಮತ್ತೆ ಎಲ್ಲೋ ಯಾರೋ ಆಡಿರುವ ಮಾತನ್ನ ಇನ್ಯಾರಿಗೋ ಕನೆಕ್ಟ್ ಮಾಡಿ ಟ್ರೋಲ್ ಮಾಡೋದು, ರೋಸ್ಟ್ ಮಾಡೋದು, ಈ ಥರದವೆಲ್ಲ ಇಟ್ಕೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಈ ಸಿನಿಮಾದಿಂದ ಆ ಥರದ ಆಗುವ ಹೆಚ್ಚು ಸಾಧ್ಯತೆಗಳಿದ್ದಾವೆ.
ಈಗ ಸಾಮಾನ್ಯವಾಗಿ ಈ ಸಿಟಿಗೆ ಬಂದು ಸಾಧನೆ ಮಾಡೋದು ಸಿಟಿ ಜನ ಮಾತ್ರ ಅಲ್ಲ, ಹಳ್ಳಿಗಳಿಂದ ಬಂದು ತುಂಬ ದೊಡ್ಡ ದೊಡ್ಡ ಸಾಧನೆ ಮಾಡಿರೋರು ಇದ್ದಾರೆ. ಅದನ್ನು ಚಿತ್ರರಂಗದಲ್ಲಿ ಇರ್ಬೋದು, ಪಾಲಿಟಿಕ್ಸಲ್ಲಿ ಇರ್ಬೋದು, ಅಥವಾ ಬೇರೆ ಬೇರೆ ಕ್ಷೇತ್ರಗಳಲ್ಲಿ, ಈಗ ವಿಜ್ಞಾನ ಕ್ಷೇತ್ರಗಳಲ್ಲಿ, ಎಲ್ಲ ಕ್ಷೇತ್ರಗಳಲ್ಲೂ ಸಾಧನೆ ಮಾಡಿರೋರು ಹಳ್ಳಿಯಿಂದ ಬಂದವರೇ, ಅಂದ್ರೆ nan bangalorean. ಸೊ ಈಗ ಇದು ಒಂದು ಚಾನಲ್ ಇದೆ, ಈಗ nan bangalorean ಅಂತ. nan bangalorean ಅಂದರೆ ಇಲ್ಲಿಗೆ ಬಂದು, ಬೆಂಗಳೂರಿಗೆ ಬಂದು, ಸೊ ಈ ಥರದ ಒಂದು ಚಾನಲನ್ನು ಪ್ರಾರಂಭ ಮಾಡಿಕೊಂಡು nan bangalorean ಅಂದ್ರೆ ನಾನು ಬೆಂಗಳೂರಿನವನು ಅಲ್ಲದವನು, ಮತ್ತು nan bangalorean ನಾನು ಕೂಡ ಬೆಂಗಳೂರಿನವನು ಅಂತ ಹೇಳುವ ಒಂದು ಚಾನಲ್ ತುಂಬ ಒಳ್ಳೆ ಕೆಲಸ ಮಾಡ್ತಿದೆ. ದಯಮಾಡಿ ಈ ಚಾನಲ್ನ ತಾವೆಲ್ಲರೂ ನೋಡಿ, ಅದನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪ್ರೋತ್ಸಾಹ ಮಾಡಿ ಅಂತ ಕೇಳ್ಕೊಳ್ತೀನಿ.
ಏಪ್ರಿಲ್ 5ನೇ ತಾರೀಕಿಗೆ ಚಿತ್ರ ಬರ್ತಾ ಇದೆ. ಸಂಪತ್ತನ್ನ ಇದೇ ತರ ವಿಭಿನ್ನವಾದ ಪಾತ್ರಗಳನ್ನ ಮಾಡ್ತಾ ಇರಿ, ತೆರೆ ಮೇಲೆ ಖುಷಿ ಕೊಡ್ತಾ ಇರಿ ಅಂತ ಕೇಳ್ಕೊತೀನಿ. ಸೊ nan bangalorean channel ಕಡೆಯಿಂದ all the best.
ನನ್ನ ಮೇಲೆ ಇಷ್ಟು ಪ್ರೀತಿ ಇಟ್ಟುಕೊಂಡು ಹೇಳಿದ್ದಕ್ಕೆ ಸೊ ನಿಮ್ಮ ಚಾನಲ್ಗೆ ನಾನು ಕೃತಜ್ಞತೆಯನ್ನು ತಿಳಿಸ್ತೀನಿ. ಸೊ ನಿಮಗೂ ಕೂಡ ಒಳ್ಳೆಯದಾಗಲಿ. ಸೊ ಇದೇ ಏಪ್ರಿಲ್ 5ನೇ ತಾರೀಕು ನಮ್ಮ ಮಾರಿಗೋಲ್ಡ್ cinema ಕರ್ನಾಟಕದಾದ್ಯಂತ ಬಿಡುಗಡೆ ಆಗ್ತಿದೆ. ಅದ್ಭುತವಾದ cinema. ಅದರಲ್ಲೂ Diganth ಸಾರು ಮತ್ತು ಸಂಗೀತ ಮೇಡಮ್ ಇರ್ಬೋದು, ಎಲ್ಲ ಕಲಾವಿದರುಗಳು ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ದಯಮಾಡಿ ಥಿಯೇಟರ್ ಬಂದು cinema ನೋಡಿ ಅಂತ ಕೇಳ್ಕೊಳ್ತೀನಿ.
Thank you so much ಅಣ್ಣ, thank you.